ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಹೆಸರುಘಟ್ಟ ಕೆರೆ ಸಾವಿರಾರು ಎಕರೆ ವಿಸ್ತೀರ್ಣದಲ್ಲಿ ಹರಡಿಕೊಂಡಿದೆ. ಈ ಕೆರೆ ನೀರನ್ನ ಬೆಂಗಳೂರಿನ ಕುಡಿಯುವ ನೀರಿನ ದಾಹ ತಣಿಸಲು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಜೀರ್ಣೋದ್ಧಾರ ಮಾಡಿ ಮೈಸೂರಿನ ದಿವಾನರು ಬಳಸಿಕೊಳ್ತಾ ಇದ್ರು. ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ಬೆಂಗಳೂರಿನ ಹತ್ತು ಲಕ್ಷ ಜನರ ಕುಡಿಯುವ ನೀರಿನ ಮೂಲವಾಗಿತ್ತು ಹೆಸರುಘಟ್ಟ ಕೆರೆ. ಇಂತಹ ಕೆರೆ ಜನರ ಬೇಡಿಕೆ ಹೆಚ್ಚಾದಂತೆ ಬಳಕೆ ಕಡಿಮೆಯಾಯಿತು. ಈಗ ಬೆಂಗಳೂರು ಜನರ ಅಚ್ಚುಮೆಚ್ಚಿನ ವಾಕಿಂಗ್ ಮತ್ತು ಏಕಾಂತ ಸೇರಿ ಪ್ರವಾಸಿಗರ ತಾಣವಾಗಿ ಮಾರ್ಪಟ್ಟಿದೆ. ನಮ್ಮ ಜನಕ್ಕೆ ಪರಿಸರದ ಮೇಲೆ ಕಾಳಜಿ ಕಡಿಮೆಯಾಗಿ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಕುಡಿದು ಬೀಸಾಕಿರುವ ಎಣ್ಣೆ ಬಾಟಲ್ಗಳು ಕೆರೆ ಪರಿಸರವನ್ನ ನಾಶ ಮಾಡ್ತಾ ಇದೆ. ಇದನ್ನ ಗಮನಿಸಿದ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಜಲಮಂಡಳಿ ಅಧಿಕಾರಿಗಳ ಜೊತೆ ಸೇರಿ ಕಳೆದ ಒಂದು ವಾರದಿಂದ ಕೆರೆ ಪರಿಸರದ ಸ್ವಚ್ಛತಾ ಅಭಿಯಾನ ನಡೆಸಿದ್ದಾರೆ. ಮೂರು ಲೋಡ್ ಎಣ್ಣೆ ಬಾಟಲ್ ಮತ್ತು ಪ್ಲಾಸ್ಟಿಕ್ ಸಂಗ್ರಹಿಸಿ ಹೊರಹಾಕಿದ್ದಾರೆ. ಎನ್ ಪ್ಲಸ್ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ P C M B, P C M C, NEET, I I T, J E E, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿದ್ದು ಮೂರು ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ ಎಂಟು, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಎಂಟು ಆರು ಒಂದು ಐದು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಹಾಗೂ ಎಂಟು ಆರು ಒಂದು ಎಂಟು ಸೊನ್ನೆ ಮೂರು ಆರು ಎರಡು ಎರಡು ಒಂಬತ್ತು ಮತ್ತು ಒಂಬತ್ತು ಒಂಬತ್ತು ಎಂಟು ಆರು ಎರಡು ಎರಡು ಐದು ಎಂಟು ಎಂಟು ಎಂಟು.
ನೂರು ವರ್ಷದ ಇತಿಹಾಸ ಅಂತ. ಅಂಥ ಕಾಲದಲ್ಲೇ ಕೆಂಪೇಗೌಡರವರು, ವಿಶ್ವೇಶ್ವರರು ಬೆಂಗಳೂರಿಗೆ ಇಡೀ ಒಂದು ಹೆಸರನ್ನ ಕಟ್ಟಿರು. ಚಿಕ್ಕಪೇಟೆ, ಕಾಳೆಪೇಟೆ, ಬಾಳೆಪೇಟೆ ಅಂತ ಯಾಕೆ ಕಟ್ಟಿರು ಅಂತಂದರೆ ಬೆಂಗಳೂರು ಇತಿಹಾಸನ ಕಾಣುತ್ತೆ. ಮುಖ್ಯವಾಗಿ ಇಲ್ಲಿ ಕುಡಿಯೋಕೆ ನೀರಿಗೆ ಭಾರಿ ಸಮಸ್ಯೆ ಆಗೋದು ಬೇಡ ಅಂತ ಎಲ್ಲ ಭಾಗದಲ್ಲೂ ಒಂದೊಂದು ಒಂದೊಂದು ಕಡೆ ಒಂದೊಂದು ಕಡೆ ಒಂದು ಡ್ಯಾಮ್ನ ನಿರ್ಮಾಣ ಮಾಡ್ಕೊಬಂದ್ರು. ಅದರಲ್ಲೂ ಒಂದು ಹೆಸರುಕಟ್ಟೆ ಕೆರೆ ಅಂತ. ಅದರಲ್ಲೂ ಅವತ್ತಿನ ಕಾಲದಲ್ಲಿ ನೂರನೇ ಶತಮಾನದಲ್ಲೇ ಅವತ್ತೇ ಬೆಂಗಳೂರಿಗೆ ಕುಡಿಯೋಕೆ ನೀರು ಕೊಟ್ಟಂಥ ಒಂದು ಕೆರೆ ಇದು. ಅಂಥ ಜಾಗನ ಇವತ್ತು ಭಾರಿ ಪವಿತ್ರವಾಗಿ ಈ ಭಾಗದ ಜನ ಉಳಿಸ್ಕೊಂಡಿದ್ರು. ಇವತ್ತಿನ ಶತಮಾನದಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಎಲ್ಲ ರಾಜಕಾರಣಿಗಳು ಕೈ ಕಟ್ಕೊಂಡು ಕೂತ್ಬಿಟ್ರು, ಯಾವ ಕೆರೆನೂ ಉಳಿಸ್ಕೊಳ್ಳಿಲ್ಲ. ಇವತ್ತೇನಾದ್ರು ಈ ಭಾಗದ ರೈತರಿರ್ಬೋದು, ಹೋರಾಟಗಾರರಿರ್ಬೋದು, ವಿಜ್ಞಾನಿಗಳಿರ್ಬೋದು, ಎಲ್ಲ ಸಮಸ್ತ ಜನತೆ ಇವತ್ತು ಈ ಕೆರೆ ಯಾಕೆ ಉಳಿಸ್ಕೊಂಡ್ರು ಅಂತಂದರೆ, ಎಲ್ಲ ಬೆಂಗಳೂರು ಕೆರೆ ಮುಚ್ಚೋದು, ಎಲ್ಲ ಭೂಪಾಲಾದು, ರಾಜಕಾರಣ ಪಾಳಾದು, ಅದನ್ನು ಇದನ್ನು ಕಾಪಾಡಿದ್ರು ಅಂತಂದರೆ ಈ ಕೆರೆಗೆ ಇವತ್ತು ಇಡೀ ರಾಜ್ಯದ ಜನ, ರಾಜಕಾರಣದವರು ಇವತ್ತು ಮೆಚ್ಚುಗೆನ ಇವತ್ತು ಪಡಬೇಕು. ಇವತ್ತು ಹೆಸರುಘಟ್ಟ ಕೆರೆನ ಒಂದು ಒಂದನ್ನ ಯಾವುದೋ ಈ ಪಕ್ಕ ಪಕ್ಕದಾಗೆ ಈಗ ತಮಿಳ್ನಾಡು ಕರ್ನಾಟಕ ಮಾಡ್ದಂಗೆ ಈ ಹೆಸರುಘಟ್ಟ, ದಾಸರಳ್ಳಿ, ಬೆಂಗಳೂರು ಅಂತ ಒಂದು ಯುದ್ಧ ಸ್ಟಾರ್ಟ್ ಮಾಡಕ್ಕೆ ಶುರು ಮಾಡಿದ್ರು. ಈಗ ಅಲ್ಲಿ ಇಲ್ಲಿ ಭಾಗ ಅಂತವ್ರು ಏನಪ್ಪ ಹೆಸರುಘಟ್ಟ ಕೆರೆ ನೀರು ಕೊಡೋಕ್ಕೆ ನಮಗೆ ಈ ಟೈಪು ತೊಂದರೆ ಕೊಡ್ತಾವಲ್ಲ ಅನ್ನೋ ಮಟ್ಟಕ್ಕೆ ಈ ರಾಜಕಾರಣದ ಅರ್ಧ ಹೇಳ್ಕೊಟ್ಬಿಟ್ರು. ನಿಜವಾದ ಸಂಗಾತಿ ಇಡೀ ಬೆಂಗಳೂರು ಜನಕ್ಕೆ ಗೊತ್ತಾಗಬೇಕು ಇವತ್ತು ಅಂತ ಇವತ್ತು ಕಣ್ ತರಿಸಿದೆ ಹೋರಾಟಗಾರರು ಎಲ್ಲರೂ, ಟಿ ವಿ ಮಾಧ್ಯಮದಿರ್ಬೋದು, ಪತ್ರಕರ್ತರಿರ್ಬೋದು, ಹೋರಾಟಗಾರರು ಯಾಕೆ ಕಣ್ ತರಿಸಿದ್ರು ಅಂತಂದ್ರೆ ಇದ್ಕಿದ್ದಂಗೆ ಹೆಸರುಘಟ್ಟ ಕೆರೆನ ನಾವು ಖಾಲಿ ಮಾಡ್ತೀವಿ, ಬೆಂಗಳೂರಿಗೆ ನೀರು ಕೊಡ್ತೀವಿ ಅಂತ ಒಂದು ಉದ್ಭಾತ ಮಾಡಿದ್ರು. ಇಲ್ಲಿ ಜನಕ್ಕೆ ಭಯ ಆಯ್ತು, ಏನಪ್ಪ ಹೆಸರುಘಟ್ಟ ಕೆರೆಯಲ್ಲೇ ನೀರಿಲ್ಲ, ಇವತ್ತು ಅಂತರ್ಜಲ ಹಾಳಾಗ್ತಿದೆ, ಇವತ್ತು ದನ ಕರುಗಳಿಗೆ ನೀರಿಲ್ಲ, ಹಕ್ಕಿ ಪಕ್ಷಿಗಳಿಗೆ ನೀರಿಲ್ಲ, ಅಂತ ನೀರನ್ನ ಇವತ್ತು ಬೇರೆ ಕಡೆ ತಗೊಂಡು ಹೋಗ್ತಾರಪ್ಪ ಹೆಂಗೆ ಅಂತ ಚೆಕ್ ಮಾಡಕ್ ಬಂದ.
ರೈತ ಸಂಘ ಹಾಗೂ ಹಸಿರು ಸೇನೆ ನಮ್ಮ ಅರಳಾಪುರ ಮಂಜೇಗೌಡರ ನೇತೃತ್ವದಲ್ಲಿ ಇವತ್ತೇನು ಹಮ್ಮಿಕೊಂಡಿದ್ದೀವಿ. ಇವತ್ತೇನು ಬೆಂಗಳೂರು ನೀರಿಗೆ ಏನು ವಿಷ ನೀರನ್ನು ಕೊಡಕ್ಕೆ ಹೋಗ್ತಾರೆ ಅವರೆಲ್ಲ ನಮ್ಮ ಅಣ್ಣ ತಮ್ಮದು, ಅವ್ರಿಗೇನು ವಿಷ ನೀರು ಕೊಡೋಕ್ಕೆ ನಾವು ತಯಾರಿಲ್ಲ. ಅವ್ರಿಗೆ ಒಳ್ಳೆ ಒಂದು ನೀರನ್ನು, ಹೇಮಾವತಿ ನೀರನ್ನು ಲಿಂಕ್ ಮಾಡಿ ಇದ್ರ ಮುಖಾಂತರ ಕೊಡುವಂಥದ್ದು. ಹಾಗೂ ಏನು ಕೆರೆ ಸುತ್ತಮುತ್ತ ಏನು ಕಲುಷಿತವಾಗ್ತಾ ಇದೆ, ಈ ಜನ ಎಚ್ಚೆತ್ಕೋಬೇಕು, ನೀವು ಜನ ಹೊರಗೆ ಬರಬೇಕು. ಇಲ್ಲ ಅಂತಂದ್ರೆ ನಿಮ್ಗೆ ಕಕ್ಕಸ್ ನೀರು ಕುಡಿಸ್ತಾರೆ, ವಿಷಪೂರಿತ ನೀರನ್ನು ಕುಡಿಸ್ತಾರೆ. ಮತ್ತೆ ಈ ಸುತ್ತಮುತ್ತ ಇಲ್ಲಿ ಬಂದಾಗ ಈ ತ್ಯಾಜ್ಯಗಳನ್ನು ಬಿಸಾಡೋ ಬದಲು ಒಂದೊಂದು ಸಸಿಯನ್ನ, ಒಂದೊಂದು ಮರ ಸಸಿಯನ್ನ, ಒಂದು ಗಿಡ ಸಸಿಯನ್ನ ತಂದು ಇಲ್ಲಿ ಬಂದು ಹೂಣಿ ಒಂದು ಪರಿಸರವನ್ನು ಸಂರಕ್ಷಿಸಬೇಕು ಅಂತೇಳಿ ತಮ್ಮ ಎಲ್ಲ ಬೆಂಗಳೂರು ನಾಗರಿಕ ಜನಕ್ಕೆ ನನ್ನ ಒಂದು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಮನವಿಯವರಿಗೆ ತಮ್ಮಲ್ಲಿ ಎಲ್ಲರಿಗೂ ಒಂದು ಕೋರಿಕೆ.
ಅರ್ಕಾವತಿ ನದಿ ಪಾತ್ರದ ಹೆಸರುಘಟ್ಟ ಕೆರೆ ಇದೀಗ ಅವನತಿಯ ಅಂಚು ತಲುಪುತ್ತಿದೆಯಾ ಎಂಬುವ ಅನುಮಾನ ಕಾಡುತ್ತೆ. ನಂದಿಬೆಟ್ಟದಲ್ಲಿ ಹುಟ್ಟುವ ಅರ್ಕಾವತಿ ನದಿ ಕೆರೆಯಿಂದ ಕೆರೆಗೆ ಕೋಡಿ ರೂಪದಲ್ಲಿ ಹರಿಯುವ ನದಿ. ನಾಗರಿಕತೆ ಬೆಳೆದಂತೆ ಹಳ್ಳಿಗಳ ಕೆರೆಗಳು ಕೂಡ ಬೆಂಗಳೂರಿನ ಲೇಔಟ್ಗಳಾಗಿ ಮಾರ್ಪಾಡಾಗ್ತಾ ಇವೆ, ನಾಶವಾಗ್ತಾ ಇದೆ. ಹೆಸರುಘಟ್ಟ ಕೆರೆ ಕೆರೆ ಕೋಡಿ ಬಿದ್ರೆ ಮುಂದೆ ಸಾಗಿ ತಿಪ್ಪಗೊಂಡನಹಳ್ಳಿ ಕೆರೆ, ನಂತರ ಮಂಚನಬೆಲೆ ಜಲಾಶಯ, ಚನ್ನಪಟ್ಟಣ, ರಾಮನಗರ ಮೂಲಕ ಸಂಗಮದಲ್ಲಿ ಕಾವೇರಿ ಸೇರುತ್ತೆ. ಸೇರುವ ಸಾಗುವ ಕಡೆಗಳೆಲ್ಲ ಬೆಂಗಳೂರಿನ ಕೈಗಾರಿಕಾ ತ್ಯಾಜ್ಯ ಮತ್ತು ಮಲಮೂತ್ರ ತ್ಯಾಜ್ಯ ನೀರನ್ನ ಒಡಲಿಗೆ ಸೇರಿಸಿಕೊಂಡು ಮಲಿನ ಆಗ್ತಿದ್ದಾಳೆ ಕಾವೇರಿ. ಹೆಸರುಘಟ್ಟ ಕೆರೆ ಪರಿಸರ ಮನುಷ್ಯನ ಕಪಿಚೇಷ್ಟೆಗಳ ಪರಿಣಾಮ ನಾಶವಾಗುತ್ತಿರುವುದನ್ನ ಮನಗಂಡ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಕಳೆದ ಒಂದು ವಾರದಿಂದ ಹೆಸರುಘಟ್ಟ ಕೆರೆ ಪರಿಸರವನ್ನ ಸ್ವಚ್ಛಗೊಳಿಸಿದ್ದಾರೆ. ಯಾವಾಗ ರೈತ ಸಂಘ ಸ್ವಚ್ಛತಾ ಅಭಿಯಾನ ಪ್ರಾರಂಭಿಸಿತೋ ಬೆಂಗಳೂರು ಜಲಮಂಡಳಿ ಸಹ ಕೈಜೋಡಿಸಿ ಗಿಡ ಗಂಟೆಗಳನ್ನ ತೆರವುಗೊಳಿಸಿದ ಮೂರ್ನಾಲ್ಕು ಎಕರೆ ಪ್ರದೇಶದಲ್ಲಿ ಸಾವಿರಾರು ಗಿಡ ನೆಟ್ಟು ಪರಿಸರ ಸಂರಕ್ಷಣೆಗೆ ಮುಂದಾಗಿದ್ದಾರೆ.
ಇಲ್ಲಿ ಇತ್ತೀಚೆಗೆ ಪರಿಸರ ರಕ್ಷಣೆ ಮಾಡಬೇಕಂತಂದು ನಮಗೆ ನಮ್ಮ ರೈತ ಸಂಘದವರು, ಹಸಿರು ಸೇನೆಯವರೆಲ್ಲನೂ ಒಂದು ಮನವಿ ಮಾಡಿಕೊಂಡಿದ್ರು. ಹಾಗಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು, ಪರಿಸರ ಆಂದೋಲನ, ಪರಿಸರ ರಕ್ಷಣೆ ಆಂದೋಲನ ಅಂತಂದು. ಆ ನಿಟ್ಟಿನಲ್ಲಿ ಇವತ್ತು ಬಂದು ಈ ನಮ್ಮ Hesaraghatta ಕೆರೆ ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸೋದಕ್ಕೆ ಮತ್ತು ಇಲ್ಲಿ ಈ ಪ್ರವಾಸಿಗರೆಲ್ಲನೂ ಬಂದು ಸಿಕ್ಕಾಪಟ್ಟೆ ಎಲ್ಲ ಪ್ಲಾಸ್ಟಿಕ್ ತ್ಯಾಜ್ಯ ಅದು ಇದೆಲ್ಲನೂ ಬಿಟ್ಟು ಹೋಗಿದ್ರು. ಅದನ್ನೆಲ್ಲನೂ ನಾವು ಇಂದು ಸ್ವಚ್ಛತೆಯನ್ನು ಮಾಡ್ತಾ ಇಲ್ಲಿ ಒಂದು ಆಂದೋಲನವನ್ನು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಮಗೆ ನಮ್ಮ ರೈತ ಸಂಘದವರು ಮತ್ತು ಹಸಿರು ಸೇನೆಯವರೆಲ್ಲರೂ ಕೈ ಜೋಡಿಸಿ ಇಲ್ಲಿ ಒಂದು ಒಳ್ಳೆಯ ಸಹಕಾರ ಕೊಟ್ಟು ಈ ಪರಿಸರವನ್ನು ಸ್ವಚ್ಛತೆಯಾಗಿ ಇಟ್ಕೊಳ್ಳೋದಕ್ಕೆ, ಅಂದರೆ ನಮ್ಮ ಹೆಸರುಘಟ್ಟ ಸುತ್ತಮುತ್ತ ಪರಿಸರವನ್ನು ಸ್ವಚ್ಛತೆಯಾಗಿ ಇಟ್ಕೊಳ್ಳೋದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಅವರಿಗೆಲ್ಲ ನಾವು ನಮ್ಮ ಬೆಂಗಳೂರು ಜಲಮಂಡಲಿ ವತಿಯಿಂದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.
ಎಷ್ಟು ಗಿಡಗಳು ನೆಟ್ರಿ ಸರ್ ಇವಾಗ?
ಈಗ ಗಿಡ ಸುಮಾರು ಒಂದು ಐವತ್ತು ಗಿಡ ನೆಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸದ್ಯಕ್ಕೆ. ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಜಾಗ ನಮಗೆ ಇಲ್ಲಿ ಉಳಿತದೆ ನೋಡಿಕೊಂಡು ಇನ್ನೂ ಅನೇಕ ಅಂದರೆ ಒಂದು ಸಾವಿರಾರು ಗಿಡಗಳನ್ನು ನೆಡೋ ಪ್ರೋಗ್ರಾಮ್ ಮಾಡ್ ಮಾಡ್ಕೋತೀವಿ ಅನ್ನೋದು ಒಂದು ಭರವಸೆ ಇದೆ. ಅದನ್ನು ಖಂಡಿತ ಮಾಡ್ತೀವಿ. ಅದನ್ನು.
ವರ್ಷಕ್ಕೆ ಒಂದ್ಸಲ ಎರಡು ಸಲ ಇತ್ತ ಕಡೆ ಮುಖ ಮಾಡೋ ಅಧಿಕಾರಿಗಳು ಹೆಸರುಘಟ್ಟ ಕೆರೆ ಪರಿಸರ ಸಂರಕ್ಷಣೆಗೆ ಇನ್ನಷ್ಟು ಮನಸ್ಸು ಮಾಡಬೇಕಾಗಿದೆ. ಪರಿಸರ ಸಂರಕ್ಷಣೆಯನ್ನ ರೈತರು ಮತ್ತು ರೈತ ಸಂಘ ಮತ್ತು ಯಾವುದೋ ಸಂಘ ಸಂಸ್ಥೆಗಳೇ ಮಾಡಬೇಕೆಂದಿಲ್ಲ. ಹನಿ ಹನಿ ಸೇರಿದ್ರೆ ಹಳ್ಳ ಎಂಬಂತೆ ಪ್ರತಿಯೊಬ್ಬ ಬೆಂಗಳೂರಿನ ನಾಗರಿಕ ಪರಿಸರದ ಬಗ್ಗೆ ಗಮನ ಹರಿಸಬೇಕು. ಇದು ನಮ್ಮ ಊರಿ, ಇದು ನಮ್ಮ ಕೆರೆ ಎಂಬ ಕಾಳಜಿ ಬಂದಾಗ ನಮ್ಮ ಸುತ್ತಮುತ್ತಲ ಪರಿಸರ ಚೆನ್ನಾಗಿ ಇರುತ್ತೆ. ಪ್ರಾಣಿ ಪಕ್ಷಿಗಳ ಜೊತೆ ಜನರ ನೆಮ್ಮದಿಯ ಜೀವನ ಕೂಡ ನಡೆಸ್ತಾರೆ. Prashanth Kenganahalli, news eighty one Kannada, Yelahanka. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.